ಕ್ಯಾ ಬೋತೆ. ಒಂದು ಕಾಲ ಚಪ್ಪಲ್ ಹೇ,
ಒಂದು ಕಾಲಕ್ಕೆ ಬೂಟ್ ಹೈ, ಗೊತ್ತಾಯ್ತ?
ಒಂದು ಕಾಲ ಕಾಲ್ಮರ್ ಹೇ. ಇದು ಬೂಟ್ ಅಲ್ರಿ, ಇದು ಫಾರಿನ್ದಾಗ ಇಂದ್ರ ತರ್ಸಿನ್ರಿ.
ಬೂಟ.
ಫಾರಿನ್ದಾಗ ಇಲ್ಲಿ ಬೂಟ್ ಅಂದ್ರ ಅಲ್ಲಿ ಇದಕ್ಕೆ ಏನಂತ ಬರತ್ತನ್ರಿ? ಚಪ್ಪಲ್ ಹೇ.
ಕಿಸುಬಾಯಿ ಹೇಳೆ ಕಿಸುಬಾಯಿ.
ಕಿಸ್ಬಾಯ್ ಅಲ್ರಿ, ನಾ ಊರ್ ಮಿಂಡ್ರಿ ಇದನ್ರಿ, ಈಕೆ ಊರ್ ಪಿಂಡ್ರಿ ಇದಲ್ರಿ.
ಮತ್ತೇನ್ರಿ?
ನಂದು ದೈವ ತೆರೆಯೋ ಕಾಲು ಬಂದಂಗ ಕಾಣ್ತೈತಿ.
ಇಲ್ಲ, ಊರ್ ಮಿಂಟ್ರಿ ಅಲ್ಲಿ 7 ಮಿಂಟ್ರಿ.
ಅಲ್ಲ ಬದುಕಣ ಏನವ್ವ ಬಂದು ಬಾಯ ಬೀಳ್ತಿತ್ತಲ್ಲ, ಅದಕ್ಕೆ ಸರ್ ನೀ ಬದುಕು ಏನ್ ಕಿನಾರ ಆಗ್ಬಿಡ್ದು ಏನ್ರ ಆಯ್ತಂದೆ ಅಲ್ರಿ.
ಏನ ಏಯ್ ಏನು
ನಮ್ಮ ನಾಟಕ ಮಾಸ್ತರ್ ದಿವಸ ಹೊಯ್ಕೊಂಡ್ರಿ, ಬಾಯ ಕಲಬರಿ ಇಟ್ಟು ನೆತ್ತ ತೆಗದ್ರಿ. ಕಾಣತ್ತ ನೋಡ್ರಿ ಇಲ್ಲಿ.
ಕಾಣಕತ್ತೈತ್ರಿ?
ಕಾಣದಿಲ್ರಿ.
5 ಹೊಲಿಗೆ ಬಿದ್ದವ್ರಿ.
ದಿವಸ ಹೊಡೆದ್ ಹೊಡೆದ್ ಕೆಲಸ ಮುಗಿದು ಹೋಗೈತ್ರಿ. ಅದಕ್ಕೆ ಹೇಳಾಕ್ತೀನಿ ನೋಡ್ರಿ, ಸಂಗೀತ ಮಾಸ್ತರ್ ಹೇ, ರಿದಮ್ ಪ್ಯಾಡ್ ಮಾಸ್ತರ್ ಹೇ, ಒಟ್ಟ ಕಾಲ್ ಮುರ್ತಂದು ಹೋಗಿರಿ. ನನಗೆ ಸಾಕ ಹೋಗೈತೆ ಈಕಿ ಸಂಬಂಧ.
ಆ ಮಂಗ್ಯಾನ ಮಗನ್ ಜೋಡಿ ಮಾತಾಡ್ಬೇಡ ಹೇಳಿನೇ ನನ್ನ ಬಣ್ಣದ ಗೌರಿ.
ಈ ಗೌರಿನ ಹೊಯ್ಕೊಂತ ಹೋಗಿ ಮಾತಾಡತ್ತಾಳ ಅದರ ಗೌರಿ
ಬಾಳ್ ಬಿರ್ಸ ಕಾಣ್ತೈತಿ ಇದು.
ನೀ ಮಾತಾಡ್ಲಿಕ್ಕಂದ್ರ ಹೇಳ್ರಿ ಹೇಳ್ರಿ
ಭಾಳ ಬಿರ್ಸೈತ್ರಿ ಅಲ್ರಿ. ಒಂದ್ ನಿಮಿಷ ತಡ್ರಿ, ಇನ್ನೂ ಭಾಳ ಐತ್ರಿ, ತಿಂಡಿಲಿ ಎಬ್ಸ್ಬೇಕಾಗೈತಿ ಅಲ್ರಿ. ಮೊನ್ನೆ ಅಮೇರಿಕಾಗ ಹೋಗಿದ್ದೀನಿ ರೀ, ಒಂದು ಬೂಟ ಒಂದು ಚಪ್ಪಲ ಇವೆಲ್ಲ ಅಲ್ರಿ, ಅಲ್ಲೇ ಬಂದ ನೋಡ್ರಿ. ಅದಕ್ಕೆ ಹೇಳಾಕತ್ತೀನಿ ರೀ, ನಾಳೆ ಮುಂಜಾನೆ ಎದ್ದ ಕುರಿ ಮರಿ ಯಾರು ಮೂಡಲಿಗೆ ಸಂತೆ ಕರ್ಕೊಂಡು ಹೋಗ್ಬಿಡ್ತೀನಿ ರೀ. ಹೋ ಕ್ಯಾಸ ಅವ್ರು ಅಷ್ಟು ಅಮೇರಿಕಾ ಕರ್ಕೊಂಡು ಹೋಗಿ ಪಾರ್ಸಲ್ ಮಾಡಿಸ್ಬಿಡ್ತೀನಿ ರೀ. My kakas, my miss daddies, my dear friends, Kaka is Afzalpur, mummy is Mamzapur,
daddy.
my name is Sudagadpur. ಸುಡಗಾಡ್ನ್ಯಾಗ ಹುಟ್ಟಿ ಎದ್ದು ಬಂದೇನ್ರಿ ಶಿವ ಅಲ್ರಿ. ಅಮೇರಿಕಾದಾಗ್ರಿ ಬರ್ರಿ ಬಡ ಬಡ, ಒಬ್ಬೊಬ್ರಿಗೆ $1 ಕೊಡಿಸ್ತೀನಿ ರೀ, ಯಾರು ಅಲ್ಲಿ ಬೇಡ್ರಿ. ಏ ಒಟ್ಟು ಮುನ್ಯಾಕೆ ಈತದ ಮೈಕೇನು ಗುತ್ತಿಗೆ ಹಿಡಿದೇನ
ಏ ನೀನು ಕಂಟೆ ಕೊಡ್ತಾನ ಬಾ.
ಯಾಕ? ಹೊಕ್ಕಕ್ಕ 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 ಹೊಕ್ಕ ಹೊಕ್ಕಕ್ಕ ಹೊಕ್ಕಕ್ಕ. ಚಾಲು ಮಾಡ್ಕೋಬೇಕಿತ್ತು ಮಾಡ್ರಿ, ಏನತ್ತ ಚಾಲು ಮಾಡ್ಕೊಂಬಂದೇನ್ರಿ ಅಲ್ರಿ.
ಹೇಳ್ರಿ
ಅಮೇರಿಕಾದಾಗ ಒಬ್ಬ ಬೊಂಗ್ರಿ ಮೂರು ಮೂರು ಮಂದಿ ಹೆಂಡರ್ಸ್ ಅದಾರ್ರಿ. ಇಲ್ಲ ಐತಲ್ರಿ ಅಮೇರಿಕಾದೊಳಗೆ ಹೇಳ್ತೇನೆ ಕೇಳ್ರಿ, ಮೂರು ಮಂದಿ ಹೆಂಡರ್ಸ್, ಅವ್ರವ್ರ ಮಂದಿ ಲವರ್ಸ್.
ಹೇಳ್ರಿ.
ಇಲ್ಲೇನೈತ್ರಿ ಬಕ್ಜಲ್ಸ್, ಒಬ್ಬೇಕಿನ್ನ ಆಳ್ಬೇಕಾದ್ರೆ ಡಬ್ ಮುಕ್ಕೋತಾವ ಇವೆಂತ ಗಂಡಸರ್ಸ್ ಅಲ್ರಿ. ಇವ್ರ ಈಕಿನ ಈ ನಾಟಕ ಸ್ಟೇಜ್ನಾಗ ಯಾವಾಗ ಬರ್ತೀನಿ ಅಂತ ಕಾಯಾಕತ್ತಿದ್ನ ನನ್ನ ಶಿವಣ. ಮಳಿ ನಿಂದಿರ್ಲಿ ಅಂತಾಗ ಹತ್ತು ದೇವ್ರಿಗೆ ಹರಕಿ ಹೊತ್ತಿನ ನನ್ನ ಶಿವಣ. ಲಬ್ ಲಬ್ ಹೊಯ್ಕೊಂಡು ದೇವ್ರನ್ನ ಕಾಲು ಬರ್ತೊಂಬಿಡಿದ್ರು ಬುದ್ಧಿ ಬರೋದಿಲ್ಲ ನನ್ನ ಶಿವಣ. ಕಾಲು ಬರೋದ್ರ ಒಟ್ಟ ಜೂ ಬಾಳ್ ನೋಡ್ರಿ ನನಗೆ. ಕಾಲು ಬರ ಜೂ ಬಾರಿ ನನ್ನ ನೋಡಿ ಹುಡುಗಿ ಒಟ್ಟೆ ವಿಚಾರ ಮಾಡಕ್ ಹೋಗ್ಬೇಡ. ಅಲ್ರಿ ಇವರ ಈಕಿನ ಶೇವಂತಿ ಅವರ
ಹೇಳ್ರಿ. ಹೇಳ್ರಿ. ಏನಾತು?
ದೌರ ನಿಂತ್ಕೊಂಡ
ಹಾ.
ಸರಿ ಒಂದಿಟ್ಟ ಬರ್ತೀನಲ್ಲಿ ತ್ರಾಸ ಭಾಳ ಆಗತೈತಿ.
ಕುದುರೆ ಜಡ್ಡು ಚಾಲಾಗೈತಿ ಇದಕ್ಕೀಗ.
ಕುದುರೆ ಸಡ್ಡೆಲ್ಲ ನನ್ನ ಶಿವಣ ಯಾವ್ದು ಬರ್ತೈತೆ ನೋಡು, ಎಲ್ಲ ನಿನ್ನ ಕೈ ಕೊಟ್ಟಿನಿ.
ಹಾ ಮತ್ತ
ಹಿಡಿದು ಪುರ್ರ ಅನಿಸಿ ಒಟ್ಟಾರ ಅನಿಸ್ತು ಹೆಂಗೆ ಬಿದ್ರು ಮ್ಯಾಲೆ ಚಲಾಕ ನಮಗ ದಾರ ನಿಂತ್ಕೊಂಡ ಯಾರು ದಾರಿ ಮಾಡಕತ್ತಲ್ಲೋ ನನ್ನ ಶಿವಣ ಇವರ ಈಕಿನ
ಯಾರದು ಯಾಕ ಕೈಲೋ ದೋಸ್ತ ಬೀಸ್ಕೊಂಡು ಹೋಗಾಕ್ ಬಂದೀನಿ.
ಬೀಸ್ಕೊಂಡು ಹೋಗಾಕ್ ಬಂದಿರೋ, ಏನೋ ಕುಟ್ಟಿಸ್ಕೊಂಡು ಹೋಗಾಕ್ ಬಂದಿರೋ?
ಓಯ್ ಕುರ್ಸಾಲೆ, ಹಳೆ ಕುರ್ಸಾಲೆ, ಏನದು ಕುಟ್ಟಿಸ್ಕೊಂಡು ಹೋಗೋದು?
ಹೌದಲ್ಲ, ನಾನ ತಪ್ಪು ತಪ್ಪ ಏನ್ ಮತ್ತೆ ಮಿಸ್ ಏನ್ರ ಆಗಿರ್ಬೇಕು ಬಿಡ್ರಿ. ಮತ್ತು ಕುಟ್ಟಿಸ್ಕೊಂಡು ಹೋಗಾಕ್ ಬಂದಿರ ಏನ್ ಬೀಸ್ಕೊಂಡು ಹೋಗಾಕ್ ಬಂದ್ರಿ? ಕಾರ ಕುಟ್ಟಿಸ್ಕೊಂಡು ಹೋಗಾಕ್ ಬಂದಿರೇನ್ರಿ ಅಂದ್ರೆ ಏನ ಶಿವಣ ಏನ್ರ ತಿರ್ಗೋತ ನೋಡ್ರಿ ಈಕಿ.
ಹೆಂಗಂದ್ರೆ ಮತ್ತೇನ್ ತಿಳ್ಕೊಂತಾರ ಕುರ್ಸಾಲೆ ಅಂದಂಗ ನೀ ಯಾಕೆ ಬಂದಿ ಇಲ್ಲಿಗೆ? ಅದನ್ನ ಪೂಚು ಮೊದಲ.
ಪೂಚಲ ಪೂಸ್ಕಾಕ ಬಂದಿನ ನನ್ನ ಶಿವಣ.
ಹಾ ಪೂಚು. ಹಾ ನೀ.
ಆ ಮಂಗ್ಯನ ಮಗನ್ ಜೋಡಿ ಮಾತಾಡ್ಬೇಡ ಹೇಳಿನೇ ನನ್ನ ಬಣ್ಣದ ಗೌರಿ.
ಈಗ ಅವ್ರು ಎಲ್ಲಿ ಬಿಡ್ತಾಳೋ ಯಪ್ಪ, ಕಾಲು ಹೊರತ ಒಂದು ಹತ್ತರ ಹೊಡೆದ ಇನ್ನೊಬ್ಬ ಜೋಡಿ ಮದಿ ಮಾಡ್ಕೊಂಟಾಳೋ ಯಪ್ಪ. ಅಲ್ರಿ ನಾ ಯಾಕೆ ಬಂದೆ ಅಂತ ಕೇಳ್ತೀರಿ ಏನೋ ಬಂಗಾರಿ. ಆ ಸಂಜಾನಗಿರಿನಾಗ ಗೊಂಜಾಳಿಟ್ಟ 3 ತಿಂಗಳಾತ ನನ್ನ ಶಿವಣ.
ಹಾ
ಆ ಮಂಜಾನ ಮಗ ಪಿಂಡ್ರಿ ಮಗ ಹೊಟ್ಟೆ ಬೀಸ್ಕೊಂಡೋಗಿ ಅಲ್ಲಿ ನೋಡ ನನ್ನ ಶಿವಣ ಈಕಿನ.
ಅಲ್ಲ, ನನ್ನ ಕಂಡ್ರೆ ಅಷ್ಟ್ಯಾಕೆ ನಿನ್ನ ಪ್ರೀತಿ? ಬರೀ ನನ್ನ ಬೆನ್ನ ಹತ್ತಿ ಅಲ್ಲ ಯಾಕ?
ಈಕಿ ಬೆನ್ನ ಹತ್ತಬಾರ್ದಾಗಿತ್ತತ್ರಿ ಹೆಣ್ಮಗಳರ.
ಹಾ ಹೌದು
ಹೌದಲ್ಲಿ ನಿನ್ ಬೆನ್ನ ಹತ್ತಲಾರ ಹಳೆ ಮುದುಕ್ಯಾರ ಬೆನ್ನ ಹತ್ಬೇಕಾಗಿತ್ತ ನನ್ನ ಬಂಗಾರಿ.
ಹೌದು, ರೌಡಿ ಬೇಬಿ ಅದೀನಿ.
ನೀ ಸಣ್ಣಾಗಿರ್ತ ಸಾಲಿ ಕರ್ಕೊಂಡು ಹಾಕಿದ್ನಿ.
ಏನಾತು ಏನಾತು?
ಮತ್ತ ಸಾಲಿ ಕರ್ಕೊಂಡು ಹೋಗಿ ನಿನ್ನ ಇದದ ಬಾವಿ ಇಲ್ಲಿ ಇದದ ಬಾ, ಇದ್ರೊಳಗಿನ ಸುಂಬಳ ತೆಗದ ನಿನಗ ಸೋನ್ ಪೌಡ್ರ್ ಹಚ್ತಿದ್ನ್ಯಾ ನನ್ನ ಶಿವಣ.
ಹಾ ಹೋಗಿ ಹೇಳು
ಮನಸ್ಸಿಗೆ.
ಅಲ್ರಿ ಸರಿಯಪ್ಪ ಹೆಣ್ಣ, ನಿಂದು ಮೂರ್ಗಜ್ಜ ಐತಿ, ನೀನು ಹೇಳಾಕತ್ತ ನಾನು ಮಾಡ್ತೀನಿ, ತಲೆ ಕೆಡಿಸ್ಬೇಡ.
ಹೇಳ.
ಅಲ್ಲ ಮೊನ್ನೆ ನಮ್ಮ ಐನಾರು ಸಿರ್ಸಿ ಅದನಲ್ರಿ ಸಣ್ಣಾಗಿರೋ ಮುಂದ್ಯಾಗ ನಿನ್ನ ಸಾಲಿ ಚಡ್ಡಿ ಹೆಂಗೆ ಜಗ್ತಿದ್ ಗೊತ್ತ ನಾವು ಆ ಮಂಜಾನ ಮಗನ ಗಟ್ಟಿಗೆ ಕೊಡ್ತಿದ್ದಿ, ಯಾವ ಕೊಡ್ತೀರ ಅಂತ ವಿಚಾರ ಮಾಡ್ಕೊಂಡ್ರೆ ಇವ್ರ ಆಕಿನ.
ಇಷ್ಟೆಲ್ಲ ಯಾಕೆ ಮಾಡ್ತಿದ್ದೆಪ್ಪ?
ಅಲ್ರಿ, ಈಗಿನ ಕಾಲದಾಗ ಎಂತಂತರಿಗೆ ಬುದ್ಧಿ ಬರ್ತದಂತ್ರಿ ಅವ್ನು. ಇದಕ್ಕೆ ಯಾವಾಗ ಬುದ್ಧಿ ಬರ್ತದಂತಿನ್ನ? 80 HP ಗಾಡಿ ಇದ್ದಂಗ್ರಿ ಇದು. 18 ಹುಟ್ಟು ಒಳಗ ಹೋಗ್ಬಿಟ್ಟ.
ಹೌದು.
ನಿನ್ನ ಮದ್ವಿ ಮಾಡ್ಕೊಳಕ ಇವ್ರ
ನನ್ನೇನು ಮದ್ವೆ ಹಾಕಿಯೋ ಮೊಲ್ಲ? ಅಲ್ಲ, ಸಣ್ಣಕ್ಕಿದ್ದನ್ ಸಾಲಿನ ಸುದ್ದಿ ಹೇಳಿದ್ರ ಮದ್ವೆ ಹಾಕಿನಂತ ತಿಳಿದ ಏನ್ ನೀನು? ಓಯ್, ಏನಾತ?
ಏಯ್ ಮದ್ವಿ ನಾ ಮದ್ವಿ ಅಲ್ಲ ಅಂದ್ರೆ ಬಿಡ.
ಸತ್ತಿದಾರ ಮರ್ ಮಾರಾಗೋ ನಮ್ಮ ಹಾಡಿನ ಬೇದಲ್ಲಿದ್ದಾವು, ಹಾಡಿನ ಬೇದಲ್ಲಿದ್ದಾವು. ಕುರಿ ಮೂಡಲಗಿ ಸಾಂತ್ಯಾಗ ಮಾರ್ಯಾವು, ಮೂಡಲಗಿ ಸಾಂತ್ಯಾಗ ಮಾರ್ಯಾವ. ಬಾ ನನ್ನ ಇಂಗ್ಲಿಷ್ ಗಂಡನ ಮಾಡ್ಯಾನೋ, ಇಂಗ್ಲಿಷ್ ಗಂಡನ ಮಾಡ್ಯಾನ. ಬಾ ನನ್ನ ಗೋವಿಂದ ತೆಲಿಯ ಬೋಳ್ಸ್ಯಾನೋ. ಸುಂಬರನ ಮಾಂಡಲಗ ಸುಂಬರನ ಮಾಂಡಲ, ಸುಂಬರನ ಮಾಂಡಲಗ ಸುಂಬರನ ಮಾಂಡಲ. ಧನಗರಾಚಿ ಮೇಂಡರಗ ಧನಗರಾಚಿ ಮೇಂಡರ, ಮಾತಿವನಿ ಕಾಳ ಕುಪನ ದೂದಲಾಗ ಪಾಂಡರ.
ಏ ಹೆಣ ಚಂದ.
ನಿನ್ನ ಮದ್ವಿ ಮಾಡ್ಲಿಕ್ಕೆ ಅದು ಅಲ್ಲ ಅಂದ್ರೆ ಬಿಡು.
ಹಾ,
ಕಡೆಗೆ ಅರೇಂಜ್ ಮಾಡಿದ್ರೆ ಮಾಡ್ಕೋತೀರೇನ್ರಿ?
ನಿನ್ನ ಅರೇಂಜ್ ಮ್ಯಾರೇಜ್ ಬೇಡ, ನಿನ್ ಲವ್ ಮ್ಯಾರೇಜ್ ಬೇಡ, ಯಾವ್ದು ಬೇಡ. ಸರ್ ಸರ್ ದಾರಿ ಬಿಡ, ನಾ ಹೋಗ್ಬೇಕ.
ಏಯ್ ಬ್ಯಾಡ ತಡಿಯ ನನ್ನ ಹುಬ್ಬಳ್ಳಿ ಹೂವ. ಏಯ್ ಎತ್ತ ಕಳ್ಕೊಂಡು ಕಾಣಿಸೋದಕ್ಕೆ ಅಲ್ಲ.
ಹೇಳು. ಇಲ್ಲೇ ಅದೇನಿ.
ಹಾಂ ಹೋಗ್ಬ್ಯಾಡ ತಡಿಯೋ ನನ್ನ ಹುಬ್ಬಳ್ಳಿ ಹೂವ.
ಯಾಕ?
ನೀನಂದ್ರ ನೀನಂದ್ರ ಮಾಸ್ತರ ಒಂದ್ ಸ್ವಲ್ಪ ಡುಮ್ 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 ಮಾಡ.
ನಾನಂದ್ರ ನಾನಂದ್ರ ಹಾ
ನೀನಂದ್ರ
ನಾ ಅಂದ್ರ
ನೀನಂದ್ರ
ಇರ್ಲಿ.
ನನಗಷ್ಟ ಹೊರಬಾಗೈತೆ ನೋಡ್ರಿ.
ಬೆಳಕರಿದ್ರಾಗ ನೀನ್ ಹೊಟ್ಟೆ ಕರ್ರಿಗೆ ಹೋಗತ್ತ.
ಹೊಟ್ಟೆ ಕರ್ಗೋದಲ್ರಿ, ಹೊಟ್ಟೆ ಚಪ್ಪಲಿಟ್ಟು ನತ್ತೆ ಆತದ್ರು ನನ್ನ ಬುದ್ಧಿ ಬರೋದಲ್ರಿ.
ಹಾ,
ನೀ ಏನಾರ ನೀನ್ ಅಂತ ಬಂದೆ ಅಂದ್ರ ನಾ ಹೊಟ್ಟೆ ಬರೋದಿಲ್ರಿ. ನನ್ನ ಭಾಳ ಮಂದಿ ಅದಾರ್ರಿ, ಹಳೆ ತಗೊಂಡವಲ್ರಿ.
ಎದಕ್ಕ?
ಈಗ 2 ವರ್ಷದಿಂದ ಮಾಡೀನ್ರಿ,
ಏನು ಬರಗೆಟ್ಟೈತಿ ಇದು? ಏನು
2 ವರ್ಷದಿಂದ ನಾಟಕ ಮಾಡೀನ್ರಿ.
ಅದಕ್ಕಿಟ್ಟು ಹುರುಪಿಗೆದ್ದಿ
ಅಲ್ಲಿ ಹೋಗಿ ಏನು ಮಾಡಾಕದಿ?
ಹೇಳು.
ನೀನ್ ನೋಡಿ ನನಗೆ ಹೆಂಗಂಗ ಹುರುಪ್ ಹೇಳಾಕತ್ತದ್ದಿ.
ನಾನು ನೋಡಿದ್ರ ನಿನಗ, ನಾನು ನೋಡಿದ್ರೆ ಹೆಂಗ ಆಗತ್ ನಿನಗ?
ಅವಿ ಅವಿ 10 ರೂಪಾಯಿ ಕೊಡ್ತೀನಿ, ಲವ್ ಮಾಡ್ತೀಯ?
ಹೇಳಪ್ಪಿ. ಹಾಗ ಕೆಸಬಾಯಿ, ಹಳೆ ಕೆಸಬಾಯಿ.
ಕಡೆಗೆ ನಮ್ಮ ನಾಟಕ ಕಲ್ಸೋ ಮಾಸ್ತರ್ ಒಂದು 2 ರೂಪಾಯಿ ಹಾಕಿ ಕೊಡ್ತಾನ.
ಅಲ್ಲ, ಯಾವ್ಯಾಕಿಗಾರ ಅದನ್ನ ಯಾವ್ಯಾಕಿಗಾರ ಹೇಳಿದ್ರೆ ಮಾಡ್ತಿರ್ಬೇಕ, ನಾ ಮಾಡಂಗಿಲ್ಲ.
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು. 2 ದಿನ ಮಾಡು.
ನಮ್ಮ ಶರಣು ಅಣ್ಣವ್ರು ಹೇಳತ್ತಾರ 20 ರೂಪಾಯಿ ತಗೋ, ಒಟ್ಟ ಒಲ್ಲೆ ನಾಕ್ ಹೋಗ್ಬೇಡ, ಆಗೋದಿಲ್ಲ.
ಇಲ್ಲ ಆಗೋಲ್ಲಪ್ಪ. ಹಾಂ, ನನ್ನ ಮೇಂಟೈನ್ ಮಾಡೋಟ್ ನೀರ ಇಲ್ಲ ನಿನ್ನ ಕಡೆ.
ಹೌದಾ?
ಹಾಂ, ಭಾಳ ಭಾಳ ವಜ್ಜ ಐತಿ ಖರ್ಚು, ಭಾಳ ವಜ್ಜ ಐತಿ.
ಲೇ ನಿಮ್ಮ ಏಯ್
ಹೇಳ.
ನಮ್ ಡೈರೆಕ್ಟ್ ಗಜ್ಮನೆ
ಓಡ್ಲಿ ಬಸನ ಬಸನ.
ಹಾಂ ನಾವು ಗಜ್ಮಾ ತರ್ದೀವ್ರಿ.
ಗಜ ಗಜ ಮಾಡಿ ಎದ್ದು ಬಿಡು, ಸುಮ್ಮನೆ ತಲೆ ಕೆಡ್ಸೋಲ್ಲ.
ಯಾಕ ಪಟ ತಲೆ ಕೆಡಿಸ್ಕೋಬೇಡ್ರಿ ನೀವು.
ಗೋಪಾಲ ಸಂಧ್ಯಾಗ ಎಟ್ರ ಗಜ ಗಜ ಮಾಡಿಯೋ ಮಾರ್ರೆ.
ಎಟ್ ಮಾಡಿದ್ವು ಅಟ್ರ ಇರ್ತಾವ. ಏನ್ ಮಾಡೋದೈತಿ ಅಲ್ಲ ಈಕಿನ ಹ್ಯಾಂಗ್ ಮಾಡ್ತಿ ಈಗ?
ಹಾ ಯಾಕ ಇರ್ಲಿ, ನನ್ ನೋಡಿದ್ರೆ ನಿನಗೆ ಅಲ್ಲಪ್ಪ ಅಲ್ಲ.
10 ರೂಪಾಯಿ ಕೊಡ್ತೀನಿ ಲವ್ ಮಾಡ ವಾಲ್ಯ ಲಚ್ ಲಚ್ ಕಿಸ್ತರ ಕೊಡ್ತೇನೆ. ಲವ್ ಮೇರ್ ಹಿಟ್ ಮೀ ಲಚ್ ಲಚ್ ಕಿಸ್ ಮೀ.
ಏಸ್ ಮಂದಿ ನೀವು ಅಣ್ತಂಬ್ರ?
ಏನು ಬರಗೆಟ್ಟೈತೋ ಇದ.
ಎಷ್ಟು ಮಂದಿ ಅಂತಂಬ್ರ?
ಮೂರ್ ಮಂದಿ ಮೂರ್ ಹುಲಿ, ಮೂರ್
ಏಸ್ ಮಂದಿ ನೀವು ಅಣ್ತಂಬ್ರ?
ನಾಲ್ಕು ಮಂದಿ ಇದ್ರಿ ಏನು ಮಾಡ್ಕೊತಾರ ಬಿಡ್ರಿ ಸರ್ ಇವ್ರು.
ಹುಲಿ.
ನಾಲ್ಕ್ ಮಂದಿ ಇದ್ರ ಏನ್ ಹರ್ಕೊಂತಿದ್ರಿ?
ಅಲ್ಲವಿ ಮೊನ್ನೆ ಸಾಲಿಗೆ ಹೋಗಿದ್ನವಿ, ಡಾಕ್ಟರ್ನ ಕೈಯಾಗ ಕೆಲ್ಸಕ್ಕೆ ಹೋಗಿದ್ಯಾ?
ನಾವು ಬೆಂಕಿ ಸಾಕು ನಿನಗ. ಹೋಗಿದ್ದಿ ಹೋಗಿದ್ದಿ.
ಹೋದಾಗ ಏನಂತ ಗೊತ್ತದ ನಾವು ಡಾಕ್ಟ್ರ ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ, ನನ್ನ ಕೈಯಾಗ ಕೆಲ್ಸಕ್ಕೆ ಬಾ ನಾವು.
ಏನಂದ್ರು? ಹಾ
ಎಷ್ಟು ಹೊಲಸದಿರಿ.
ಆತ್ ಬಿಡ್ರಿ ಅಂತ ತಿಳ್ಕೊಂಡು ಕ್ಯಾಸ ಡಾಕ್ಟರ್ನ ಕೈಯಾಗ ಕೆಲ್ಸಕ್ಕೆ ಹೋದಾಗ ಒಂದು ಇಂಜೆಕ್ಷನ್ ಮಾಡೋ ಮುಂದೆ ಹಾವು ಕಡದ ಪೇಷಂಟ್ ಬಂದ್ರಿ.
ಹಾ ಹೌದು.
ಹಾವು ಕಡದ ಪೇಷಂಟ್ ಬಂದ್ರೆ, ಏಯ್ ಲೇ ಮಗಣ ಕಾಲು ಹಿಡ್ದು ಮ್ಯಾ ಕಟ್ಲೆ ಅಂದ.
ಹಾ
ಆತ್ ಬಿಡ್ರಿ ಅಂತ ತಿಳ್ಕೊಂಡ ಹೇಳಿದನ್ರಿ.
ಅದ
ಅವ ಏನಂದ ಗೊತ್ತನ್ರಿ?
ಏನ್ ಮಾಡಿದ?
ಕಾಲು ಬರ್ತು ಬಾಯಾಗ ಇಟ್ಬೇಕ
ಹೂವಾ ಅಂತ ಯಾಕ?
ಯಾಕಂತ ಕೇಳಿದ್ನವಿ ನಾನು. ಹಾವು ಕಡದ ಪೇಷಂಟ್ ತಲೆ ಬಂದ್ರೆ, ಏ ಮುಚ್ಚಲೆ ಬಾಯ್ ಯಾವ ಸರ್ಕಸ್ ಕಂಪನಿ ಅನ್ನೋ ಸರ್ಕಸ್ ಬೇ ಹಿಟ್ ಬಿ ಅಲ್ರಿ. ಈಗ ಹೋಲ್ ಬಿಡ್ರಿ, ಎಲ್ಲರೂ ಒದ್ದಾಡಕತ್ತಾರ, ಒಂದ್ ರೂಪಾಯಿ ಹೊಡ್ರಲ್ಲ
ಹೋಲ್ ಬಿಡು, ಮತ್ತೆ ತಡ ಇದ ಹೊರಪ್ನ್ಯಾಗ ಎಬಸ್ ಎಬಸ್.
ಜಾಡ. ಓಕೆ.